Ladies and gentlemen, please give a huge round of applause for the entire team for bringing putting Karnataka in the Guinness Book of World Records.
so my Mysuru Dasara ನಿಮಿತ್ತ ಬನ್ನಿಮಂಟಪ ಏನು ಈ ಒಂದು ಗ್ರೌಂಡ್ ನಲ್ಲಿ
Ten,
ನೋಡಿ Drone Show ಇದೆ, ಬಹಳ ಅದ್ಭುತವಾಗಿದೆ, ವೀಕ್ಷಣೆ ಪಡೆಯಿರಿ.
three, one, here we go.
ಓ ಸೂಪರ್ ನೋಡಿ, ವಾವ್ ನೈಸ್. Drone Show ನೋಡಿ ಎಷ್ಟು ಅದ್ಭುತವಾಗಿದೆ. ವಾವ್, ಇದೊಂದು ವಿನೂತನವಾದಂತಹ ಒಂದು ಹೊಸ ಯೋಜನೆ ಅಂತ ಹೇಳ್ಬೋದು. ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಸೊ ಈ ಹಿಂದೆ ಈ ತರದ ವೀಕ್ಷಣೆಯನ್ನ ಮೈಸೂರು ದಸರಾದಲ್ಲಿ ಕಾಣಲು ಸಾಧ್ಯವಾಗ್ತಿರ್ಲಿಲ್ಲ. What a beautiful. Chamundi ಅಮ್ಮನವರ ದರ್ಶನ. ಹ. ಏನೋ ಈ ಜನ ಹ, ನೋಡಿ, ಎಲ್ಲ ಮೊಬೈಲ್ ಹಿಡ್ಕೊಂಡ್ ತಿರ್ಕೊಂಡವ್ರ ಆ ಕಡೆ. ಇಲ್ಲಿ ನೋಡಿ, ಎಲ್ಲ ಮೊಬೈಲ್ಗಳು ಹಿಡ್ಕೊಂಡು ಆ ಕಡೆ ತಿರ್ಕೊಂಡವ್ರ. ಓ
ಇದು ಗ್ಯಾಲಕ್ಸಿ.
ನೋಡಿ ಎಷ್ಟು ಜನ ಮೊಬೈಲ್ಗಳು ತಿರ್ಸ್ಕೊಂಡಿದ್ದಾರೆ. ವಾವ್, ಬ್ಯೂಟಿಫುಲ್ ಬ್ಯೂಟಿಫುಲ್, ಅದ್ಭುತ. ಆ ನೋಡ್ರಿ ಇಂಡಿಯಾ. ಏ ಏನ್ರಿ ಇದು? ಆ ಸೂಪರ್. ಒಂದೊಳ್ಳೆ ಮೈಸೂರು ದಸರಾದ ಒಂದು ವಿಶೇಷತೆಯನ್ನ ತಮ್ಗೆ ಅರ್ಪಣೆ ಮಾಡ್ತಾ ಇದ್ದೀನಿ. ಕಣ್ ತುಂಬ್ಕೊಳ್ರಪ್ಪ, ಕಣ್ ತುಂಬ್ಕೊಳ್ಳಿ. ಕೂಡಲೇ ಒಂದ್ ಲೈಕ್ ಕೊಟ್ಟು ಒಂದ್ ಕಮೆಂಟ್ ಹಾಕ್ಬಿಡ್ರಪ್ಪ, ಒಂದ್ ಶೇರ್ ಮಾಡಿ, ಹಾ ದಯವಿಟ್ಟು ಒಂದ್ ಶೇರ್ ಮಾಡಿ. ಇದೊಂದು ಒಳ್ಳೆ ಮೆಮೊರಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೆಕ್ಸ್ಟ್ ಏನಪ್ಪಾ, ವರ್ಲ್ಡ್ ಅಲ್ಲಿ ನಮ್ಮ ಇಂಡಿಯಾ ವೀಕ್ಷಣೆಯನ್ನ ಪಡೆದಿರ್ತೀವಿ.
ಇದೀಗ ಜೋರಾದ ಚಪ್ಪಾಳೆ ಬರಲಿ ಇಂಡಿಯನ್ ಸೋಲ್ಜರ್ಗೆ.
ಓ, ನಮ್ಮ ಭಾರತದ ಸೈನಿಕರ ಒಂದು ವೀಕ್ಷಣೆಯನ್ನ ಪಡೆದಿದ್ದೀವಿ. ದಯವಿಟ್ಟು ಒಂದ್ ಸಲ್ಯೂಟ್ ಮಾಡ್ರಿ, ವಂದೇ ಮಾತರಂ ಅಂತ. ಓಹೋ, ಅಲ್ಲಿ ನೋಡ್ರಿ ಫೈರ್ ತರ ಹೆಂಗ್ ಹೋಗ್ತಾ ಇದೆ. ಶ್ಯಾ, ಏನ್ರಿ ಡ್ರೋನ್ ಅಲ್ಲಿ ಇಷ್ಟೆಲ್ಲಾ ಅಳವಡಿಸಿದಾರೆ ಇಲ್ಲಿ ನೋಡಿ. ನೆಕ್ಸ್ಟ್ ಭಾರತ, ತದನಂತರ ಓ ನಮ್ಮ ರಾಷ್ಟ್ರ ಪಕ್ಷಿ ನವಿಲು. ಬಹಳ ಚೆನ್ನಾಗ್ ಮಾಡಿದಾರೆ ಕಣ್ರಿ, ಬಹಳ ಚೆನ್ನಾಗ್ ಮಾಡಿದಾರೆ. ಏನ್ ತಂತ್ರಜ್ಞಾನ ಅಳವಡಿಸಾರೆ ಗುರು. ಆ ಆಕಾಶದಲ್ಲಿ ಈ ರೀತಿ ಡ್ರೋನ್ಗಳ ಲೈಟಿಂಗ್ಸ್ ಬಿಟ್ಟು ಯಾವ ರೀತಿ ಮಾಡಿದಾರೆ ಗುರು. ಛೇ. ನೆಕ್ಸ್ಟ್ ಟೈಗರ, ರಾಷ್ಟ್ರ ಪ್ರಾಣಿ ಏನಾರ ಬಂದ್ಗಿದ್ದದ?
ಇದೀಗ Guinness Book of World Records ನ ಟೈಗರ್ ಹುಲಿಗೆ ಜೋರಾದ ಚಪ್ಪಾಳೆ ಬರಲಿ.
ಟೈಗರ್, ಎಸ್, ನಮ್ ಗೆಸ್ಸಿಂಗ್ ಚೆನ್ನಾಗಾಯ್ತು, ಸಕ್ಸಸ್ಫುಲ್. ವಾವ್,
ಟೈಗರ್.
ಆ ನೈಸ್. ಹೆಂಗೆ ನಮ್ ಗೆಸ್ಸಿಂಗ್? ಆ ಟೈಗರ್ ಅಂತ ಯಾವ ರೀತಿ ಗೆಸ್ ಮಾಡ್ದೆ. ಇಲ್ಲೆಲ್ಲ ಜನ ಏನು ಅವ್ರವ್ರ ಮೊಬೈಲ್ಗಳನ್ನ ತಿರ್ಸ್ಕೊಂಡು ತಿಳ್ಕೊಂಡು ನಿಂತಿದ್ದಾರಪ್ಪ. ಹೆಂಗಿದೆ ಗೊತ್ತಾ ವೀಕ್ಷಣೆ ಇದು? ಅಬ್ಬಾ, ಬ್ಯೂಟಿಫುಲ್ ಬ್ಯೂಟಿಫುಲ್ ಕಣ್ರಿ, ಬ್ಯೂಟಿಫುಲ್. ಬಹಳ ಖುಷಿ ಆಯ್ತು. ದಯವಿಟ್ಟು ವೀಕ್ಷಣೆಯನ್ನ ಪಡೆಯಿರಿ. ನೆಕ್ಸ್ಟ್ ಏನು ಬರ್ತದೆ ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಎಲ್ರು ಬಂದು ನೋಡಕ್ಕಾಗಲ್ಲ ಬಂಧುಗಳೇ. ಇದೇನು ಆಕಸ್ಮಿಕವಾಗಿ ನನಗೆ ಒಲಿದು ಬಂದಂತಹ ಋಣ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ಭಗವಂತ ಇಲ್ಲೂ ಸಹ ಋಣ ಇಟ್ಟಿದ್ನೇನೋ.
ಪ್ರಾಣಿಗಳ ನಂತರ ಇದೀಗ ಮತ್ತೊಂದು ಅದ್ಭುತವಾಗಿರತಕ್ಕಂಥ ಪ್ರಾಣಿ. ನಾವು ನೀವೆಲ್ಲರೂ ಅದನ್ನು ಪ್ರತಿಯೊಬ್ಬರು ಒಂದ್ಸಲ ನೋಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ.
ಈಗ ನೆಕ್ಸ್ಟ್ ಏನಪ್ಪಾ
ಡಾಲ್ಫಿನ್.
ಏನೋ? ಓ, ಡಾಲ್ಫಿನ್, ಡಾಲ್ಫಿನ್ ಅವಿಸ್. ನೆಕ್ಸ್ಟ್ ನೆಕ್ಸ್ಟ್ ಯಾವ್ದಿರ್ಬೋದು ಗೆಸ್ ಮಾಡ್ರಿ ನೀವೇ. ಬಹುಶಃ Drone Show ಮುಗಿದ ತಕ್ಷಣ ಶೋನೇ ಎಂಡ್ ಅನ್ಸುತ್ತೆ. ಎಸ್, ಫೈನಲ್ ಅಲ್ಲಿ ಡ್ರೋನ್ ಅಳವಡಿಸಿರೋದು. ಇದು ಯಾವ್ದು? ಇದು ಬಹುಶಃ ಗರುಡ ಅನ್ಸುತ್ತೆ ನೋಡ್ರಿ. ಹಂಡ್ರೆಡ್ ಪರ್ಸೆಂಟ್ ಗರುಡ ಅನ್ಕತೀನಿ. ಎಸ್, ಪರ್ಫೆಕ್ಟ್ ಗೆಸ್ಸಿಂಗ್. ಹೇಗೆ ಗರುಡ, ಗರುಡ ರೇಖೆ, ಬ್ಯೂಟಿಫುಲ್. ಹೇಗಿದೆ ದಯವಿಟ್ಟು ತಿಳಿಸಿ, ಒಂದ್ ಲೈಕ್ ಹಾಕಿರಪ್ಪ. ನಾನು ಮೊಬೈಲ್ ಅಲ್ಲಿ ನಾನ್ ನೋಡ್ತಿದ್ದೆ, ಇವತ್ತು ನಾನೇ ವಿಡಿಯೋ ಮಾಡ್ತೀನಿ ಅಂತಕ್ಕಂಥದ್ದು ನನ್ನ ಕನ್ಸ್ ಮನ್ಸಲ್ಲೂ ನಿಲ್ಸಿರ್ಲಿಲ್ಲ. ಇದೇನಪ್ಪ ಇದು, ಗೆಸ್ ಮಾಡಕ್ಕೆ ಆಯ್ತಿಲ್ವಲ್ಲ.
ಏನಂತ ಗೊತ್ತಾಗ್ತಿಲ್ವಲ್ಲ, ಗೆಸ್ ಮಾಡಿ ನೀವೇ, ಹೇಳ್ರಪ್ಪ ನೀವೇ. ವಾ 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 ವಾ, ಇದಿರು ದೇವ್ರ ಚಾಮುಂಡೇಶ್ವರಿಯ? ಓ ಇಲ್ಲ ಇಲ್ಲ, ಓ ಓ ಸರ್ಪ, ವಾವ್, ಕೃಷ್ಣ. ಏ ಏನ್ರಿ ಇದು, ಅದ್ಭುತ ಅದ್ಭುತ. ಕೃಷ್ಣನ ಗಣೇಶನಪ್ಪ, ಸರ್ಪದ ಮೇಲೆ ಗಣೇಶನ ಬಿಟ್ರು, ಕೃಷ್ಣನ್ ಬಿಟ್ರು, ಗೊತ್ತಾಗ್ಲಿಲ್ಲ ಕಣಪ್ಪ. ನೆಕ್ಸ್ಟ್ ನೆಕ್ಸ್ಟ್ ಗೆಸ್ ಮಾಡಿ. Chamundeshwari ಅಮ್ಮನವ್ರನ್ನ ದರ್ಶನ ಮಾಡಿಸ್ತೀವಿ ಅಂದ್ರು, ಇಲ್ಲಿ ಕಾಣ್ಲೇ ಇಲ್ವಲ್ಲ. ಇದು ಗಣೇಶ ಅನ್ಸುತ್ತ? ಅಯ್ಯಯ್ಯೋ, ಚಾಮುಂಡೇಶ್ವರಿಯಾ? ಅಯ್ಯಯ್ಯಯ್ಯೋ, ಓ ಕಾವೇರಮ್ಮ, ನಮ್ಮ ಕಾವೇರಿ ತಾಯಿಯ ದರ್ಶನ ಕಣ್ತುಂಬ್ಕೊಳ್ಳಿ. ಅದ್ಭುತ ಅದ್ಭುತ. ಓಹೋ ಹೋ ಹೋ ಹೋ, ಬ್ಯೂಟಿಫುಲ್ ಬ್ಯೂಟಿಫುಲ್. ನೆಕ್ಸ್ಟ್. ಓ ಹೋ ಹೋ ಓಹೋ, ಹಾ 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 ಹಾ, ಇದೇನಿದು? ಓ ಭಾಗ್ಯಗಳು. ಆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು, ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರ ದರ್ಶನ ಕಣ್ ತುಂಬ್ಕೊಳ್ಳಿಯಪ್ಪ. ಅದ್ಭುತ ಅದ್ಭುತ, ಡಿಫ್ರೆಂಟ್ ಮಾಡೋರೆ. ನೆಕ್ಸ್ಟ್ ಪಾಪ ಜನಗಳಿಗೆಲ್ಲ ಕೈ ನೋವು ಬರ್ಬೇಕು, ಹಂಗಾಗೋಗದ.
ಓ, ಎಲಿಫೆಂಟ್, ಆನೆ, ಗಜ, ವಾವ್, ಅರ್ಜುನ, ಅಂಬಾರಿ ಆನೆ, ಅಂಬಾರಿ ಬರ್ತಿರುವ ಆನೆಯ ವೀಕ್ಷಣೆ ಅದ್ಭುತವಾಗಿದೆ. ಈ ತರ ವಿಡಿಯೋ ನನ್ನ ಕೈ ನೋವು, ಭಯಂಕರ ಕೈ ನೋವು ಬರ್ತೈತೆ. ಆ ನಾನು ಯಾವ್ದು ಮಾಡಿಲ್ಲ. ಸರಿ ಸುಮಾರು ಹನ್ನೆರಡು ನಿಮಿಷ ಒಂದೇ ತರ ಕೈ ಹಿಡ್ಕೊಂಡವನಿ, ತುಂಬಾ ಕೈ ಪೈನ್ ಆಯ್ತೈತೆ. ಪರವಾಗಿಲ್ಲ, ನಿಮ್ಗೋಸ್ಕರ ಏನೇ ಒಂದು ಡ್ರೋನ್ ಶಾಟ್ ಅನ್ನ ತೋರಿಸ್ತೀನಿ. ದಯವಿಟ್ಟು ಒಂದು ಮೆಚ್ಚುಗೆ ಕೊಡಿಯಪ್ಪ. ಓ, ಮೊಬೈಲ್ ಸ್ವಿಚ್ ಆಫ್ ಆಗ್ತಾ ಇದೆ ಏನಾಗದೆ ನೋಡೋಣ. ನೆಕ್ಸ್ಟ್ ಏನಿರ್ಬೋದು? ವಾ ವಾ, ಹಾ ಹಾ ಹಾ, ಫೈನಲಿ ಕೊನೆಗೂ ಚಾಮುಂಡಿ ಅಮ್ಮನವರ ದರ್ಶನ ಆಯ್ತು. ಆ ಈ ದಸರಕ್ಕೆ ವಿಶೇಷ ಏನಪ್ಪ ಅಂದ್ರೆ ಚಾಮುಂಡಿ ಅಮ್ಮನವರೇ ವಿಶೇಷ ಅಲ್ವ್ರ? ನೆಕ್ಸ್ಟ್ ಓ, ಏನಪ್ಪ ಏನಂತಾನೆ ಗೊತ್ತಾಯ್ತಿಲ್ವಲ್ಲ. ಅಯ್ಯೋದಾರೆ, ಓ, ಸ್ಟಾಪ್ ಆಯ್ತನೋ ಅಷ್ಟೇ, ಫೈನಲ್ ಕ್ಲೋಸ್. ಎಸ್, ಜನ ಎಲ್ಲ ಹೋಗ್ತಾ ಇದಾರೆ ಬಂಧುಗಳೇ. ಇಷ್ಟೇ, ಡ್ರೋನ್ ಶಾಟ್ ಮುಗಿದ ತಕ್ಷಣ ಜನ ಖಾಲಿ.